ಒಂದು ನಿಶ್ಚಲ ಸ್ಥಿತಿಯಲ್ಲಿರುವಂತಹ ಕಾಯವು ಚಲಿಸುವಂತೆ ಮಾಡಬಲ್ಲ, ಅಥವಾ ಚಲಿಸ್ತಾ ಇರುವಂತಹ ಕಾಯವನ್ನು ತಡೆದು ನಿಲ್ಲಿಸಬಲ್ಲ, ಅಥವಾ ಒಂದು ಕಾಯ ಚಲಿಸ್ತಾ ಇದೆ ಅದರ ವೇಗವನ್ನು ಹೆಚ್ಚಿಸಬಲ್ಲ, ಅಥವಾ ಒಂದು ವಸ್ತುವನ್ನು ವಿರೂಪಗೊಳಿಸಲಿಕ್ಕೆ ಸಾಧ್ಯ ಇರುವಂತಹ ಹೊರಗಿನ ಪ್ರಯತ್ನವನ್ನೇ ನಾವು ಬಲ ಅಂತ ಕರಿತೇವೆ. ಸರ್ ಐಸಾಕ್ ನ್ಯೂಟನ್ ಅವರು ಇದರ ಬಗ್ಗೆ ಚ ಬಹಳ ಚಂದವಾದಂತಹ ವಿವರಣೆಯನ್ನು ಕೊಟ್ಟಿದ್ದಾರೆ ಅಲ್ವಾ? ಅವರ ಯಾವುದು ನಿಯಮವನ್ನು ವಿವರಣೆ ಕೊಡುವಾಗ, ನ್ಯೂಟನ್ನ ಚಲನೆಯ ನಿಯಮಗಳನ್ನು ವಿವರಿಸುವಾಗ ಅವರು ಬಹಳ ಚೆನ್ನಾಗಿ ಈ ಫೋರ್ಸಿನ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ಬಲ ಅಥವಾ ಫೋರ್ಸ್ ಇದೆಯಲ್ಲ, ಇದನ್ನು ನಾವು ಎರಡು ವಿಧದಲ್ಲಿ ವಿಂಗಡಿಸ್ತೇವೆ, ಎರಡು ವಿಭಾಗಗಳಾಗಿ ವಿಂಗಡಿಸಿಕೊಂಡು ಅಧ್ಯಯನ ಮಾಡ್ತೇವೆ. ಒಂದನೆಯದಾಗಿ ಸಂಪರ್ಕ ಬಲ, ಇನ್ನೊಂದು ಸಂಪರ್ಕ ರಹಿತ ಬಲ. ಅಂದರೆ ಸಂಪರ್ಕ ಬಲ ಹೇಳಿದರೆ ಅಲ್ಲಿ ಆ ಯಾವ ವಸ್ತುವಿನ ಮೇಲೆ ಬಲಪ್ರಯೋಗ ಆಗಬೇಕು ಅಥವಾ ಆಗಿದೆ, ಅದಕ್ಕೆ ಸಂಪರ್ಕ ಹೊಂದಿದ್ರೆ ಮಾತ್ರ ಅದನ್ನು ಸಂಪರ್ಕ ಬಲ ಅಂತ ಕರಿತೇವೆ. ಇದರಲ್ಲಿ ನಾವು ಮೂರು ವಿಧಗಳನ್ನು ಕಾಣಬಹುದು. ಒಂದು ಸಾಮಾನ್ಯ ಬಲ. ಸಾಮಾನ್ಯ ಬಲ ಅಥವಾ ಅದು ಯಾವ ರೀತಿ ಇರ್ತದೆ ಅಂದರೆ, ಉದಾಹರಣೆಗೆ ಒಂದು ಟೇಬಲ್ ಮೇಲೆ ಒಂದು ಬುಕ್ ಇದೆ. ಟೇಬಲನ್ನು ನೀವು ಸರಿಸುವುದು ಅಥವಾ ಟೇಬಲನ್ನು ನೀವು ಪಕ್ಕನೆ ಕೆಳಗಡೆಗೆ ತಂದರೆ ಅಂತಹ ಸಂದರ್ಭದಲ್ಲಿ ಆ ವಸ್ತು ಕೂಡ ಕೆಳಗಡೆಗೆ ಬರ್ತದೆ. ಅಂದರೆ ಯಾಕೆ ಬರ್ತದೆ ಅಂದರೆ ಅಲ್ಲಿ ಏನಾಗಿದೆ, ಆ ಟೇಬಲ್ ಅದಕ್ಕೊಂದು ಬಲ ಪ್ರಯೋಗ ಮಾಡಿ ಅದನ್ನು ಹಿಡಿದಿಟ್ಕೊಂಡಿದೆ. ಓಕೆ, ಇದು ಸಾಮಾನ್ಯವಾದಂತಹ ಒಂದು ಉದಾಹರಣೆ. ಇನ್ನು ಅಪ್ಲೈಡ್ ಅಥವಾ ಅನ್ವಯಿಸಿದಂತಹ ಬಲ. ಅನ್ವಯಿಸಿದಂತಹ ಬಲ ಅಂದರೆ ಒಂದು ವಸ್ತು ಇದೆ, ನೀವು ಅದನ್ನು ದೂಡ್ತಾ ಇದ್ದೀರಿ ದೂಡ್ತಾ ಇದ್ದೀರಿ ಅಲ್ಲಿ ಅಪ್ಲೈ ಮಾಡಿದ್ದೀರಿ. ಇಲ್ಲಿ ಸ್ನಾಯು ಬಲ, ನೀವಿಲ್ಲಿ ಉಪಯೋಗಿಸುವ ಸ್ನಾಯು ಬಲವನ್ನು, ಹಾಗಾದರೆ ಸ್ನಾಯು ಬಲ ಏನಾಯಿತು? ಸಂಪರ್ಕ ಬಲ ಆಯಿತು. ಒಂದು ವಸ್ತುವನ್ನು ದೂಡುದು ಹೇಳಿದರೆ ಆ ವಸ್ತುವನ್ನು ಸ್ಪರ್ಶಿಸಿಕೊಂಡು ನೀವು ದೂಡಿದ್ದಲ್ವ, ಇದನ್ನು ನಾವು ಸಂಪರ್ಕ ಬಲ ಅಂತಲೇ ತಗೊಳ್ತೇವೆ. ಇದು ನಾನು ಪ್ರಶ್ನೆ ಕೊಟ್ಟಿದ್ದೆ ಅಲ್ವಾ, ಸ್ನಾಯು ಬಲ ಯಾವುದಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದೆ, ಸಂಪರ್ಕ ಬಲಕ್ಕೆ ಉದಾಹರಣೆ ಆಯಿತು. ಇನ್ನೊಂದು ಬಲ ಫ್ರಿಕ್ಷನ್ ಬಲ ಅಥವಾ ಘರ್ಷಣೆ ಬಲ. ಘರ್ಷಣಾ ಬಲ ಅಂದರೆ ಏನು? ಇಲ್ಲಿ ಒಂದು ವಸ್ತು ಇದೆ, ಅದರ ಒಂದು ಟೇಬಲ್ ಮೇಲೆ ಒಂದು ವಸ್ತು ಇದೆ ಅಂತ ಇಟ್ಕೊಳ್ಳಿ, ಅದನ್ನು ನೀವು ದೂಡ್ತೀರಿ, ದೂಡುವಾಗ ಅಲ್ಲಿ ಒಂದು ಘರ್ಷಣೆ ಉಂಟಾಗ್ತದಲ್ಲ, ಇದನ್ನು ನಾವು ಘರ್ಷಣಾ ಬಲ ಅಂತ ಹೇಳುವಂಥದ್ದು. ಅಂದರೆ ಎರಡು ವಸ್ತುಗಳ ತಿಕ್ಕಾಟದಿಂದ ಉಂಟಾದದ್ದು ಅಲ್ವಾ, ಎರಡು ವಸ್ತುಗಳ ತಿಕ್ಕಾಟದಿಂದ ಉಂಟಾದ ಕಾರಣ ಅದನ್ನು ಘರ್ಷಣಾ ಬಲ ಅಂತ ಕರಿತೇವೆ. ಇದು ಮೂರು ಕೂಡ ಸಂಪರ್ಕ ಬಲಕ್ಕೆ ಆಯಿತು. ಹಾಗಾದರೆ ಸಂಪರ್ಕ ರಹಿತ ಬಲ ಅಂದರೆ ಏನು? ಇಲ್ಲಿ ಸಂಪರ್ಕವೇ ಇರುವುದಿಲ್ಲ, ಸಂಪರ್ಕವೇ ಇರುವುದಿಲ್ಲ. ಯಾವ ವಸ್ತುವಿನ ಮೇಲೆ ಬಲಪ್ರಯೋಗ ಆಗುತ್ತದ ಅದರ ಅದಕ್ಕೆ ನೇರ ಸಂಪರ್ಕವನ್ನು ಅದು ಹೊಂದಿರುವುದೇ ಇಲ್ಲ. ಹಾಗಾದರೆ ಉದಾಹರಣೆ ಯಾವುದಾಯಿತು? ಗ್ರಾವಿಟೇಷನ್ ಫೋರ್ಸ್ ಅಥವಾ ಗುರುತ್ವಾಕರ್ಷಣ ಬಲ. ಒಂದು ವಸ್ತು ನೀವು ಬಿಟ್ಟ ತಕ್ಷಣ ಅದು ಕೆಳಗಡೆಗೆ ಬೀಳ್ತದೆ ಅಂತ ಹೇಳಿದರೆ ಅಲ್ಲಿ ಕೆಳಗಡೆಗೆ ಗುರುತ್ವಾಕರ್ಷಣ ಬಲ ಅಪ್ಲೈ ಆಗಿದೆ ಅಲ್ವಾ, ಆ ವಸ್ತು ಕೆಳಗಡೆಗೆ ಬೀಳ್ತದೆ, ಯಾಕಂದರೆ ಅಲ್ಲಿ ಗುರುತ್ವಾಕರ್ಷಣ ಬಲ ಇದೆ. ಇಲ್ಲಿ ಆ ವಸ್ತು ಅನ್ನೋದು ಮುಟ್ಟಿರುವುದಿಲ್ಲ, ವಸ್ತುವನ್ನು ಭೂಮಿ ಮುಟ್ಟಿರೋದಿಲ್ಲ, ಆದರೆ ಆ ಬಲ ಅದನ್ನು ಆಕರ್ಷಿಸಿ ಅದು ತನ್ನ ಕಡೆಗೆ ಬೀಳುವ ಹಾಗೆ ಮಾಡಿದೆ. ಇಲ್ಲಿ ಸಂಪರ್ಕ ರಹಿತ ಬಲ ಆಯ್ತಿದು ಅಲ್ವಾ? ಸಂಪರ್ಕ ಬಲ ರಹಿತ ಅಂದರೆ ಸಂಪರ್ಕ ಇರುವುದಿಲ್ಲ ಅಂತ ಅರ್ಥ. ಇನ್ನೊಂದು ಇಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಅಥವಾ ಸ್ಥಾಯಿ ವಿದ್ಯುತ್ ಶಕ್ತಿ ಅಂತ ಕರಿತೀವಿ. ಸ್ಥಾಯಿ ವಿದ್ಯುತ್ ಶಕ್ತಿ ಅಂದರೆ ಉದಾಹರಣೆಗೆ ನೀವು ಬಾಚಣಿಗೆಯನ್ನು ತಲೆಗೆ ತಿಕ್ಕಿ ಪೇಪರ್ ಪೀಸಿನ ಹತ್ರ ಹಿಡಿದ ಕೂಡ ಅದು ಆಕರ್ಷಣೆ ಆಗುವಂಥದ್ದು ಗೊತ್ತಿದೆ ನಿಮಗೆ ಅಲ್ವಾ? ಇಲ್ಲಿ ಒಂದು ವಿದ್ಯುದಾವೇಶ ಹೊಂದಿದಂತಹ ಬಾಚಣಿಗೆ ಆಗಿರ್ತದೆ, ಇನ್ನೊಂದು ನೀವು ಪೇಪರ್ ಪೀಸ್ ಮಾಡಿದ ಅದರಲ್ಲಿ ವಿದ್ಯುದಾವೇಶ ಇಲ್ಲ, ಅದನ್ನು ಅದು ಆಕರ್ಷಿಸಿದೆ. ಅಥವಾ ಕೆಲವೊಂದು ಸಂದರ್ಭದಲ್ಲಿ ಬೆಲೂನನ್ನೆಲ್ಲ ಎರಡು ತಿಕ್ಕಿ ಹತ್ರ ಹತ್ರ ತರುವಾಗ ಅದು ಹತ್ರ ಬರುವಂಥದ್ದು. ಇಲ್ಲಿ ಏನಾಯಿತು, ಎರಡೂ ಕೂಡ ವಿದ್ಯುದಾವೇಶ ಹೊಂದಿರ್ತದೆ. ಓಕೆ, ಎರಡು ಎರಡು ಕೂಡ ವಿದ್ಯುದಾವೇಶ ಹೊಂದಿರ್ಬೋದು ಅಥವಾ ಒಂದು ಹೊಂದಿಲ್ಲದೆ ಇರ್ಬೋದು, ಬಟ್ ಅವುಗಳು ಪರಸ್ಪರ ಆಕರ್ಷಿಸ್ತವಲ್ಲ, ಇದನ್ನು ಸ್ಥಾಯಿ ವಿದ್ಯುತ್ ಆಕರ್ಷಣೆ ಅಂತ ತೆಕ್ಕೊಳ್ತೇವೆ. ಹಾಗಿದ್ರೆ ಇನ್ನೊಂದು ಯಾವುದು ಇದರಲ್ಲಿ? ಗುರುತ್ವಾಕರ್ಷಣೆ ಆಯಿತು, ಸ್ಥಾಯಿ ವಿದ್ಯುತ್. ಇನ್ನೊಂದು ಸಂಪರ್ಕ ರಹಿತ ಬಲ ಯಾವುದು ಹಾಗಾದರೆ ಮ್ಯಾಗ್ನೆಟಿಕ್ ಫೋರ್ಸ್ ಅಥವಾ ಅಯಸ್ಕಾಂತೀಯ ಶಕ್ತಿ ಅಥವಾ ಅಯಸ್ಕಾಂತೀಯ ಬಲ ಅಂತ ಹೇಳ್ತೇವಲ್ಲ ಅದು. ಒಂದು ದಂಡಕಾಂತದ ಹತ್ರ ನೀವು ಕಬ್ಬಿಣದ ಪುಡಿ ಇರುವಂತಹ ಒಂದು ಪೇಪರನ್ನು ತಗೊಂಡು ಬನ್ನಿ, ತಕ್ಷಣ ಆ ಪುಡಿಗಳೆಲ್ಲ ಹೋಗಿ ಅದಕ್ಕೆ ಅಂಟಿಕೊಳ್ತವೆ. ಇಲ್ಲಿ ನೀವು ಅದನ್ನು ಅದನ್ನು ಮುಟ್ಟಿಸಿರುವುದೇ ಇಲ್ಲ ಅಲ್ವಾ? ಆದರೆ ಅಲ್ಲಿ ಆಕರ್ಷಣೆ ಇತ್ತು, ಶಕ್ತಿ ಎಳೆಯಲ್ಪಟ್ಟಿತು ಅಲ್ಲಿಂದ ಅಲ್ವಾ? ಆ ವಸ್ತುಗಳನ್ನು ಅದು ಎಳೆಯಲ್ಪಟ್ಟಿದೆ. ಹಾಗಾಗಿ ಅಲ್ಲಿ ಅದು ಸ್ಪರ್ಶ ಇಲ್ಲದೇ ಇದ್ದರೂ ಕೂಡ ಅಲ್ಲಿ ಒಂದು ಆಕರ್ಷಣೆ ಇತ್ತಲ್ಲ, ಆ ಬಲ ಯಾವುದು? ಮ್ಯಾಗ್ನೆಟಿಕ್ ಫೋರ್ಸ್ ಅಥವಾ ಅಯಸ್ಕಾಂತೀಯ ಬಲ. ಹಾಗಾಗಿ ಈ ಸಂಪರ್ಕ ಬಲ ಮತ್ತು ಸಂಪರ್ಕ ರಹಿತ ಬಲ ಇವುಗಳಿಗೆ ಉದಾಹರಣೆಗಳನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ಇದು ಪರೀಕ್ಷೆಗೆ ಕೇಳಬಹುದಾದಂತಹ ಪ್ರಶ್ನೆ.